kisanvani. ಈ ಕಾರ್ಯಕ್ರಮದ ಪ್ರಾಯೋಜಕರು ಕೃಷಿ ಮತ್ತು ರೈತ ಕಲ್ಯಾಣ ಮಂತ್ರಾಲಯ, ಭಾರತ ಸರ್ಕಾರ.
ಕೋಟಿ ವಿದ್ಯೆಗಳಲ್ಲಿ ಕೃಷಿ ವಿದ್ಯೆಯೇ ಮೇಲು. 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 ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ.
अरे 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 अरे, क्या कर रहा है? इधर इधर इधर, हम बोल रहे हैं तेरे बीजू का।
उतला बोल रहा है?
हाँ, पक्षियों से तो हम खेत को बचा लेते हैं, पर इन घातक रसायनों से कैसे बचाएं?
मतलब?
देख बेटा, तू जो ये अंधाधुंध रसायन मिलाता है ना, मिट्टी की सेहत बिगड़ने लगी है। और जब माटी ही कमजोर पड़ जाएगी तो उपज कैसे सेहतमंद होगी? हाँ? अरे पहले ऐसा नहीं था, पूछना अपने बड़े बुजुर्गों से, कैसे फसल लहलहाती थी, शुद्धता झलकती थी। हाँ, माटी भी तंदुरुस्त और लोग भी। अरे अब पहली वाली बात कहाँ?
पर अब तो सब यही डाले हैं।
सब नहीं, आज भी लाखों जागरूक किसान परंपरागत विधि से फसल उगा रहे हैं, खर्चा कम और उपज की कीमत भी बेहतर पा रहे हैं।
सच है?
रे बेटे, एक्सपीरियंस से बता रहे हैं, धूप में बाल सफेद नहीं किए हैं। हाँ।
ठीक है भाई, मैं भी आज से जैविक खेती शुरू करूंगा।
माटी से प्रेम की परंपरा है परंपरागत खेती।
ಆತ್ಮೀಯ ಕೇಳುಗರೆ, ಇವತ್ತಿನ ಕಾರ್ಯಕ್ರಮದಲ್ಲಿ ಕಾಫಿ ಬೆಳೆಯನ್ನು ಮಳೆಗಾಲದಲ್ಲಿ ಬಾಧಿಸುವಂಥ ಮುಖ್ಯವಾದ ರೋಗಗಳು ಮತ್ತು ಅವುಗಳ ನಿರ್ವಹಣಾ ಕ್ರಮಗಳ ಬಗ್ಗೆ ಮಾಹಿತಿಯನ್ನು ಪಡ್ಕೊಳ್ಳೋಣ. ಈ ಕುರಿತು ನಮಗೆ ಮಾಹಿತಿಯನ್ನು ಮಾಡಿಕೊಡ್ತಾ ಇದ್ದಾರೆ ಚಿಕ್ಕಮಗಳೂರು ಜಿಲ್ಲೆ ಬಾಳೆಹೊನ್ನೂರಿನಲ್ಲಿರುವಂತಹ ಕಾಫಿ ಮಂಡಳಿಯ ಕೇಂದ್ರೀಯ ಕಾಫಿ ಸಂಶೋಧನಾ ಸಂಸ್ಥೆಯ ಸಸ್ಯ ರೋಗಶಾಸ್ತ್ರ ವಿಭಾಗದ ವಿಜ್ಞಾನಿಗಳಾದಂಥ ಡಾಕ್ಟರ್ AP Ranjini ಅವರು. ನಮಸ್ಕಾರ ಡಾಕ್ಟರ್ ರಂಜಿನಿ ಅವರೇ.
ನಮಸ್ತೆ ಸರ್.
ಈ ಕಾಫಿ ಬೆಳೆಯನ್ನು ಮಳೆಗಾಲದಲ್ಲಿ ಬಾಧಿಸುವಂಥ ಪ್ರಮುಖ ರೋಗಗಳು ಯಾವ್ಯಾವು ಅಂತೀರಿ?
ಮಳೆಗಾಲದಲ್ಲಿ ಕಪ್ಪು ಕೊಳೆ ರೋಗ ಮತ್ತು ಕಾಯಿ ತೊಟ್ಟು ಕೊಳೆಯುವ ರೋಗ ಇವೆರಡು ಸಾಮಾನ್ಯವಾಗಿ ಬಾಧಿಸುತ್ತೆ ಸರ್ ಕಾಫಿ ಗಿಡಗಳನ್ನ.
ಅಂದರೆ ಈಗ ಕಪ್ಪು ಕೊಳೆ ರೋಗ ಅಂತ ತಾವು ಹೇಳಿದ್ರಿ. ಈ ಕಪ್ಪು ಕೊಳೆ ರೋಗದ ಲಕ್ಷಣಗಳು ಹೇಗಿರ್ತವೆ ಅಂತೀರಿ?
ಈ ಕಪ್ಪು ಕೊಳೆ ರೋಗ ಒಂದು ಶಿಲೀಂಧ್ರದಿಂದ ಬರುವಂತ ರೋಗ ಸರ್. ಅದು ಕೊಳೆ ರೋಗ ನಾಕ್ಸಿಯಾ ಅಂತ ಹೇಳ್ತೀವಿ ಆ ರೋಗಾಣುನ. ಇದರ ಲಕ್ಷಣ ಹೇಗಂದ್ರೆ, ಇದು ಹೆಸರೇ ಸೂಚಿಸುವಂತೆ ರೋಗ ಪೀಡಿತ ಭಾಗಗಳು ಕಪ್ಪಾಗ್ತದೆ ಮತ್ತೆ ಕೊಳಿತಾ ಬರುತ್ತೆ. ಈ ರೋಗಾಣು ಸಾಮಾನ್ಯವಾಗಿ ಕಾಫಿ ಗಿಡ ಕಾಯಿಗಳು, ಎಲೆಗಳು ಮತ್ತು ಎಳೆಯ ಕೊಂಬೆಗಳನ್ನ ಬಾಧಿಸುತ್ತೆ. ಹಾಗೆ ಹತ್ರದಿಂದ ಇದನ್ನ ನೋಡಿದಾಗ ದಾರದ ರೂಪದ ಶಿಲೀಂಧ್ರನ ನಾವು ನೋಡ್ಬೋದು. ಮತ್ತೆ ರೋಗ ಪೀಡಿತ ಎಲೆಗಳು ಕಾಂಡದಿಂದ ಬೇರ್ಪಡುತ್ತೆ. ಹಾಗೆ ಕಾಂಡದಿಂದ ಬೇರ್ಪಟ್ಟು ಶಿಲೀಂಧ್ರದ ದಾರದಿಂದ ನೇತಾಡೋದನ್ನ ಬಾಧಿತ ತೋಟಗಳಲ್ಲಿ ನೋಡ್ಬೋದು ಸರ್. ಹಾಗೆ ಮತ್ತೆ ಇದು ಬಾಧಿತ ಭಾಗಗಳು ಕಾಯಿಗಳಾಗ್ಲಿ ಎಲೆಗಳಾಗ್ಲಿ ಸ್ವಲ್ಪ ಸಮಯ ಆದ್ಮೇಲೆ ಉದುರ್ ಹೋಗಿ ಕೆಳಗಡೆ ಬೀಳುತ್ತೆ.
ಮುಖ್ಯವಾಗಿ ಈ ಕಪ್ಪು ಕೊಳೆ ರೋಗ ಬರೋದಕ್ಕೆ ಏನು ಅನುಕೂಲಕರವಾದ ಅಂಶಗಳು ಬೇಕಾಗುತ್ತೆ ಅಂತೀರಿ?
ಸಾಮಾನ್ಯವಾಗಿ ಕಪ್ಪು ಕೊಳೆ ರೋಗ ಅಥವಾ ಕಾಯಿ ತೊಟ್ಟು ಕೊಳೆ ರೋಗ ಬರೋದಕ್ಕೆ ಅನುಕೂಲವಾದ ವಾತಾವರಣ ಏನಂದ್ರೆ ಮಳೆಗಾಲದಲ್ಲಿ ನಿರಂತರವಾಗಿ ಸುರಿಯುತ್ತಿರುವ ಮಳೆ. ಮಳೆ ಸುರಿಯೋದ್ರಿಂದ 90ರಿಂದ 100% ತೇವಾಂಶ ಜಾಸ್ತಿ ಆಗೋದ್ರಿಂದ ಈ ರೋಗ ಜಾಸ್ತಿ ಆಗುತ್ತೆ. ಹಾಗೆ ಈ ರೋಗ ಕಣಿವೆ ಪ್ರದೇಶದಲ್ಲಿ ಜಾಸ್ತಿ ನೋಡ್ಬೋದು, ಏಕೆಂದ್ರೆ ಸೂರ್ಯನ ಬೆಳಕು ಅಲ್ಲಿ ಕಡಿಮೆ ಬೀಳೋದ್ರಿಂದ ಇಂತಹ ಪ್ರದೇಶದಲ್ಲಿ ಸಹ ನೋಡ್ಬೋದು. ಹಾಗೆ ಹೆಚ್ಚಿನ ಪ್ರಮಾಣದ ನೆರಳು, ಕೆಲವರು ಕಸಿ ಮಾಡದೇ ಇರೋದ್ರಿಂದ ಅಲ್ಲಿ ನೆರಳು ಜಾಸ್ತಿ ಇದ್ದಾಗ ಅಲ್ಲೂ ಕೂಡ ಈ ರೋಗನ ಜಾಸ್ತಿ ನೋಡ್ಬೋದು. ಹಾಗೆ ದಟ್ಟವಾಗಿ ಬೆಳೆದಿರುವ ಕಾಫಿ ಗಿಡಗಳು ಇದ್ದಾಗ ಈ ರೋಗ ಜಾಸ್ತಿ ಆಗ್ತಾ ಹೋಗುತ್ತೆ ಸರ್.
ಇನ್ನು ಬುಡದಲ್ಲಿ ಹೆಚ್ಚು ತೇವಾಂಶ ಇರೋದು ಏನಾದರೂ ಕಾರಣ ಆಗುತ್ತಾ?
ಹೌದು ಸರ್, ಹೌದು. ಅದರಿಂದಾನೇ ತೇವಾಂಶ ಜಾಸ್ತಿ ಆಗತ್ತಲ್ಲ. ಈಗ ಮಳೆ ಸುರಿಯೋದ್ರಿಂದ ಮಣ್ಣಿನ ತೇವಾಂಶನೂ ಕೂಡ ಜಾಸ್ತಿ ಆಗಿರುತ್ತೆ. ಅದರಿಂದನೂ ಸಹ ಈ ರೋಗಕ್ಕೆ ಅನುಕೂಲಕರ ವಾತಾವರಣ ಒದಗಿಸ್ಕೊಡುತ್ತೆ ಸರ್ ಅದು.
ಅಂದ್ರೆ ಸರಿಯಾಗಿ ಗಿಡ ಕಸಿ ಮಾಡಲಿಲ್ಲ ಅಂದ್ರೆ ಗಿಡದಲ್ಲಿ ತೇವಾಂಶದ ಪ್ರಮಾಣ ಹೆಚ್ಚಾಗುತ್ತೆ.
ಹೌದು ಹೌದು ಹೌದು.
ಮರ ಕಸಿ ಮಾಡಲಿಲ್ಲ ಅಂದರೆ ತೋಟದಲ್ಲೂ ಕೂಡ ತೇವಾಂಶ ಜಾಸ್ತಿ ಅನಿಸುತ್ತೆ.
ಹೌದು,
ವಾತಾವರಣದಲ್ಲಿ ಗಾಳಿನಲ್ಲಿ ತೇವಾಂಶ ಹೆಚ್ಚು ಅನಿಸುತ್ತೆ. ಅದು ಕೂಡ ಈ ಕಪ್ಪು ಕೊಳೆ ರೋಗಕ್ಕೆ ಕಾರಣ ಆಗ್ಬೋದಲ್ವಾ?
ಹೌದು ಹೌದು ಸರ್. ಹೌದು ಸರ್, ಕಪ್ಪು ಕೊಳೆ ರೋಗ ಮತ್ತೆ ಕಾಯಿ ತೊಟ್ಟು ಕೊಳೆ ರೋಗ ಇವೆರಡಕ್ಕೂ ಅನುಕೂಲವಾದ ವಾತಾವರಣನ ನಾನು ನಿಮ್ಗೀಗ ತಿಳಿಸ್ಕೊಟ್ಟೆ ಸರ್.
ಇನ್ನು ಈ ತೊಟ್ಟು ಕೊಳೆಯುವ ರೋಗ ಅಂತ ತಾವು ಹೇಳಿದ್ರಿ, ಅದು ಬಹಳ ಪ್ರಮುಖವಾದಂಥ ರೋಗ ಅಂತ. ಇದು ಯಾವ ರೀತಿ ಭಿನ್ನವಾಗಿರುತ್ತೆ ಈ ಕಪ್ಪು ಕೊಳೆ ರೋಗಕ್ಕೆ ಹೋಲಿಸಿದ್ರೆ?
ಈ ರೋಗ ಏನಂದ್ರೆ ಎಳೆಯ ಕಾಯಿಗಳು ಹಾಗೂ ಎಲೆಗಳ ತೊಟ್ಟಿನ ಭಾಗದಲ್ಲಿ ಕಾಣಿಸ್ಕೊಳ್ಳುತ್ತೆ ಸರ್. ಇದು ಕೂಡ ಒಂದು ಶಿಲೀಂಧ್ರದಿಂದಲೇ ಬರುತ್ತೆ. ಅದನ್ನ ಕೊಲೆಟೋಟ್ರೈಕಮ್ ಗ್ಲೋಯೋಸ್ಪೋರೇಟ್ಸ್ ಅಂತ ಹೇಳ್ತೀವಿ. ಹಾಗೆ ಇದರಲ್ಲಿ ಕಾಯಿಗಳದ ತೊಟ್ಟು ಹಾಗೂ ಎಲೆಗಳ ತೊಟ್ಟು ಎರಡೂ ಸಹ ಕೊಳೆತು ಬೀಳ್ತವೆ. ಹಾಗೆ ಎಳೆಯ ಕಾಯಿಗಳದ್ದು ತೊಟ್ಟು ಕೊಳೆತು ಆ ಕಾಯಿಗಳು ಉದುರು ಹೋಗುತ್ತೆ, ಮತ್ತೆ ಬಾಧಿತ ಎಲೆಗಳು ಸಹ ಉದುರು ಹೋಗುತ್ತೆ. ಆಮೇಲೆ ಈ ಕಾಯಿ ಉದುರೋಗಿರುತ್ತಲ್ಲ, ಅಲ್ಲಿ ಗೆಣ್ಣಿರುತ್ತಲ್ಲ, ಆ ಗೆಣ್ಣು ನೋಡಲ್ ರೀಜನ್ ಅಲ್ಲಿ ಆ ತೊಟ್ಟುಗಳನ್ನ ನೀವು ಹಾಗೆ ನೋಡ್ಬೋದು. ಕಾಯಿಗಳು ಉದುರೋಗಿರುತ್ತೆ, ಬಟ್ ಆ ತೊಟ್ಟುಗಳು ಮಾತ್ರ ಅಲ್ಲೇ ಇರುತ್ತೆ. ಅದೊಂದು ಮುಖ್ಯವಾದ ಡಿಫ್ರೆನ್ಸ್ ಅಂತ ಹೇಳ್ಬೋದು ನಾನು.
ಲಕ್ಷಣ. ಓಹೋ.
ಕೊಳೆ ರೋಗ ಎಲೆಗಳಿಗೂ ಬರುತ್ತೆ, ಕಾಯಿಗಳಿಗೂ ಬರುತ್ತೆ, ಎಳೆಯ ರೆಂಬೆಗಳಿಗೂ ಬರುತ್ತೆ, ರೆಕ್ಕೆಗಳಿಗೂ ಬರುತ್ತೆ. ಬಟ್ ಕಾಯಿ ತೊಟ್ಟು ಮಾತ್ರ ಉದುರುತ್ತೆ, ಕಾಯಿ ಕೊಳೆತು ಹೋಗಲ್ಲ. ಕಾಯಿ ತೊಟ್ಟು ಮಾತ್ರ ಕೊಳೆತು ಕಾಯಿ ಉದುರೋಗುತ್ತೆ. ಕಾಯಿ ಹಾಗೆ ಹಸಿರು ಬಣ್ಣನೇ ಇರುತ್ತೆ, ಅದು ಉದುರೋಗುತ್ತೆ. ಮಳೆಗಾಲದಲ್ಲಿ ಎರಡೂ ಸಹ ಒಟ್ಟಿಗೆ ಬರ್ತವೆ ಸರ್. ರೋಬಸ್ಟಾ ಮತ್ತೆ ಅರೇಬಿಕಾ ಕಾಫಿಗೂ ಎರಡಕ್ಕೂ ಸಹ ಬರ್ತದೆ. ಎರಡೂ ಪ್ರಭೇದಗಳಲ್ಲೂ ಕೂಡ ಇದು ಕಾಣಿಸುತ್ತೆ.
ಅಂದ್ರೆ ಮುಖ್ಯವಾಗಿ ಈ ಶಿಲೀಂಧ್ರ ಎಲ್ಲಿರುತ್ತೆ ಅಂತೀರಿ? ಮಳೆಗಾಲ ಪ್ರಾರಂಭ ಆದ್ಮೇಲೆ ಇದು ಬರುತ್ತೆ ರೋಗ ಅಂತ ಹೇಳಿದ್ರಿ. ಎಲ್ಲಿ ಈ ಶಿಲೀಂಧ್ರ ಆಶ್ರಯ ಪಡೆದಿರುತ್ತೆ ಮೊದಲು?
ಶಿಲೀಂಧ್ರ ಸಾಮಾನ್ಯವಾಗಿ ತೋಟಗಳಲ್ಲೇ ಇರುತ್ತೆ ಸರ್, ಮಣ್ಣಿನಲ್ಲಿ ಇರುತ್ತೆ. ಹಾಗೆ ಈಗ ರೋಗ ಬಂದಿರೋಂತ ಎಲೆಗಳನ್ನ ನಾವು ಅಲ್ಲೇ ಬಿಟ್ಟಾಗ ಅದರ ಡೆಬ್ರಿಸ್ ಅಂತ ಹೇಳ್ತೀವಿ, ಎಲೆಗಳ ಪಳವಳಿಕೆಗಳು ಅಲ್ಲೂ ಸಹ ಇರ್ತದೆ. ಹಾಗೆ ಸ್ಪ್ರೆಡ್ ಆಗ್ತದೆ. ಅದು ರೆಸ್ಟಿಂಗ್ ಪೀರಿಯಡ್ ಅಲ್ಲಿ ಇರುತ್ತೆ. ಅದಕ್ಕೆ ಅನುಕೂಲಕರ ವಾತಾವರಣಗಳನ್ನ ನಾನು ಹೇಳಿದೆ ಈಗ, ಅದು ರೆಸ್ಟಿಂಗ್ ಸ್ಟೇಜಿಗೆ ಹೋಗುತ್ತೆ. ರೆಸ್ಟಿಂಗ್ ಸ್ಟೇಜ್ ಹೋಗಿ ಆಮೇಲೆ ಈ ಮಳೆಗಾಲ ಸ್ಟಾರ್ಟ್ ಆಗೋ ಮುಂಚೆ ಅದು ಆಕ್ಟಿವ್ ಆಗಿ ಮತ್ತೆ ಕಾಫಿ ಗಿಡಗಳಿಗೆ ರೋಗ ತರುತ್ತದೆ ಸರ್.
ಅಂದ್ರೆ ಇಳುವರಿ ಎಷ್ಟು ಮಟ್ಟಿಗೆ ಕಡಿಮೆ ಆಗ್ಬೋದು ಅಂತೀರಿ ಈ ಕಪ್ಪು ಕೊಳೆ ರೋಗ ಮತ್ತೆ ಕಾಯಿ ತೊಟ್ಟು ಕೊಳೆ ರೋಗ ಬಂದ್ರೆ?
ಸಾಮಾನ್ಯವಾಗಿ ಒಂದು ಎಕರೆಗೆ 30% ಇಳುವರಿ ಕಡಿಮೆ ಆಗ್ತಾ ಹೋಗುತ್ತೆ ಸರ್. ಹಾಗೆ ಒಂದು ಬುಷ್ನ ನಾವು ತಕೊಂಡಾಗ, ಒಂದು ಕಾಫಿ ಗಿಡನ ತಗೊಂಡಾಗ 70% ಕೂಡ ನಾವು ಇಳುವರಿನ ಕಡಿಮೆ ಆಗ್ತಾ ಹೋಗುತ್ತೆ ಸರ್ ಈ ರೋಗ ಬರೋದ್ರಿಂದ.
ಅಷ್ಟರ ಮಟ್ಟಿಗೆ ಮುಕ್ಕಾಲು ಭಾಗ ಇಳುವರಿ ಕಡಿಮೆ ಆಗೋಗುತ್ತೆ.
ಅಂದ್ರೆ ಗಿಡ ತಕೊಂಡಾಗ ಎಕರೆಗೆ 20ರಿಂದ 30 ಭಾಗ ಅಂತ ನಾವು ಹೇಳ್ಬೋದು.
ಮೂರನೇ ಒಂದು ಭಾಗ ಕಡಿಮೆ ಆಗುತ್ತೆ ದೊಡ್ಡ ಪ್ರದೇಶದಲ್ಲಿ ತಗೊಂಡಾಗ, 30% ಕಡಿಮೆ ಆಗ್ಬೋದು.
ಹೌದು ಹೌದು
ಅಷ್ಟರ ಮಟ್ಟಿಗೆ ಇದು ಆರ್ಥಿಕವಾಗಿ ಪ್ರಾಮುಖ್ಯತೆಯನ್ನು ಪಡೆದಿದೆ ಅಂತ ಹೇಳ್ಬೋದು.
ಹಾ ಹೌದು ಹೌದು,
ಮುಖ್ಯವಾಗಿ ಈಗ ಮಳೆಗಾಲ ಪ್ರಾರಂಭವಾದಾಗ ಏನಾದರೂ ಮುಂಜಾಗ್ರತೆ ಕ್ರಮಗಳನ್ನು ವಹಿಸ್ಬೋದಾ ಈ ಕಪ್ಪು ಕೊಳೆ ರೋಗ ಮತ್ತು ಕಾಯಿ ತೊಟ್ಟು ಕೊಳೆ ರೋಗದ ವಿರುದ್ಧ?
ಖಂಡಿತ ಸರ್, ಖಂಡಿತ.
ಹ್ಞೂ
ಅದರಲ್ಲಿ ನಮ್ಮ ಸಂಸ್ಥೆಯಿಂದ ಸಮಗ್ರ ನಿರ್ವಹಣಾ ಕ್ರಮಗಳನ್ನ ಕೈಗೊಳ್ಳಕ್ಕೆ ರೈತರಿಗೆ ನಾವು ಸೂಚಿಸ್ತೀವಿ.
ಹ್ಞೂ
ಏನಂದ್ರೆ ಮಳೆಗಾಲದ ಮುಂಚೆ ಹೆಚ್ಚಿನ ನೆರಳನ್ನ ಕಡಿಮೆ ಮಾಡಲು ಮರಗಸಿಯನ್ನ ಮಾಡ್ಬೇಕಾಗತ್ತೆ.
ಹ್ಞೂ ಹ್ಞೂ
ಹಾಗೆ ಕಾಫಿ ಗಿಡಗಳ ಸುತ್ತಲೂ ನೀರ್ ನಿಲ್ಲೋದನ್ನ ಕಡಿಮೆ ಮಾಡ್ಲಿಕ್ಕೆ ಬಸಿ ಕಾಲುವೆಗಳನ್ನ ಮತ್ತೆ ತೊಟ್ಟಲು ಗುಂಡಿಗಳನ್ನ ನವೀಕರಿಸ್ಕೋಬೇಕಾಗತ್ತೆ.
ಹ್ಞೂ ಹ್ಞೂ ಹ್ಞೂ
ಹಾಗೆ ಮತ್ತೆ ಬೇರುಗಳ ಉತ್ತಮ ಉಸಿರಾಟಕ್ಕೆ ಗಿಡಗಳ ಕೆಳಗೆ ಸಾಮಾನ್ಯ ತುಂಬಾ ದರ್ಗ ಬಿದ್ದಿರೋದನ್ನ ನಾವು ನೋಡ್ತೀವಿ ಕಾಫಿ ತೋಟಗಳಲ್ಲಿ.
ಹ್ಞೂ ಹ್ಞೂ
ಆ ದರ್ಗಗಳನ್ನೆಲ್ಲ 4 ಗಿಡಗಳ ಮಧ್ಯೆ ರಾಶಿ ಮಾಡೋದ್ರಿಂದ ಬೇರುಗಳ ಉಸಿರಾಟ ಚೆನ್ನಾಗಿ ಆಗ್ತದೆ.
ಹ್ಞೂ ಹಾಂ ಹಾಂ ಹ್ಞೂ
ಹಾಗೆ ಮಳೆಗಾಲದ ಮುಂಚೆ ಗಿಡಗಳ ನೆತ್ತಿ ಬಿಡಿಸುವುದು, ಚಿಗುರು ತೆಗೆಯೋದು, ಒಣಗಿದ ರೆಕ್ಕೆನ ತೆಗೆಯೋದು, ಹಾಗೆ ಬೇಡವಾದ ಕಂಬು ಚಿಗುರುಗಳನ್ನ ತೆಗೆದು ಕಾಫಿ ಗಿಡಗಳ ಮೇಲೆ ಉದುರಿದ ಸಾಮಾನ್ಯವಾಗಿ ನೆರಳಿನ ಮರಗಳದ್ದು ಎಲೆಗಳು ಕಾಫಿ ಗಿಡಗಳ ಮೇಲೆ ಬಿದ್ದಿರತ್ತೆ, ಅದನ್ನ ತೆಗಿಬೇಕು.
ಹ್ಞೂ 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 ಹ್ಞೂ
ಇದರಿಂದ ಏನಾಗುತ್ತೆ ಅಂದ್ರೆ ಕಾಫಿ ಗಿಡಗಳಲ್ಲಿ ಸರಿಯಾಗಿ ಗಾಳಿ ಆಡತ್ತೆ.
ಹ್ಞೂ
ಹಾಗೆ ಗಾಳಿ ಆಡೋದ್ರಿಂದ ಈ ರೋಗಾಣುವಿನ ತೀವ್ರತೆ ಕಡಿಮೆ ಆಗ್ತಾ ಬರುತ್ತೆ.
ಈಗ ಶಾಶ್ವತ ನೆರಳಿನ ಮರಗಳ ನೆರಳನ್ನು ಕೂಡ ನಾವು ತೆಗಿಬೇಕಾಗತ್ತೆ. ಅಂದರೆ ಈ ಗಿಡಗಳಿಂದ ಎಷ್ಟು ಎತ್ತರದವರೆಗೆ ನೆರಳಿರಬಾರ್ದು ಅಂತೀರಿ?
ಗಿಡದಿಂದ ಒಂದು 10 ಅಡಿ, 10 ಅಡಿ ತನಕ ನೆರಳು ಇಲ್ದಿದ್ರೆ ಬಹಳ ಒಳ್ಳೇದು ಸರ್.
ಹ್ಞೂ ಹಾಂ, ಅಂದರೆ ಅಷ್ಟರ ಮಟ್ಟಿಗೆ ಒಂದು ಗಾಳಿ ಆಡೋದಕ್ಕೆ ಅವಕಾಶ ಇರಬೇಕು.
ಹೌದೌದು.
ನೆರಳು ಗಿಡಕ್ಕೆ ಸ್ವಲ್ಪ ಹತ್ತಿರವಾಗೇ ಇದ್ದರೆ ಗಾಳಿ ಆಡೋದಕ್ಕೆ ಕಷ್ಟ ಆಗುತ್ತೆ.
ಹೌದು.
ಅಂದರೆ ಈ ಮರಗಳ ಒಂದು ರೆಂಬೆ ಕೊಂಬೆಗಳಿದ್ದರೆ ಗಾಳಿ ಆಡೋದಕ್ಕೆ ಕಷ್ಟ ಆಗುತ್ತೆ.
ಹೌದೌದು.
ಅದು ಒಂದು ಅಂಶವನ್ನು ನಮ್ಮ ರೈತ ಬಾಂಧವರು ಗಮನದಲ್ಲಿಟ್ಕೋಬೇಕು. ಜೊತೆಗೆ ತಾವು
ಹಾಗೇನೆ ಸರ್, ಹಾಗೇನೆ ಮಳೆಗಾಲದ ಮುಂಚೆ ಇದೆಲ್ಲ ಮಾಡಾದ್ಮೇಲೆ 1% ಆಲ್ಕಲೈನ್ ಬೋರ್ಡೋ ದ್ರಾವಣನ ಸ್ಪ್ರೇ ಮಾಡ್ಬೇಕಾಗತ್ತೆ. ಅಟ್ಲೀಸ್ಟ್ ಈ ಹಿಂದಿನ ವರ್ಷ ಬಂದಿರೋ ಗಿಡಗಳನ್ನ ಗಮನದಲ್ಲಿ ಇಟ್ಟುಕೊಂಡು 1% ಬೋರ್ಡೋ ದ್ರಾವಣನ ಸ್ಪ್ರೇ ಮಾಡ್ಬೇಕಾಗತ್ತೆ. ಇದು ಹೇಗಂದ್ರೆ ಎಲೆಗಳ ಎರಡೂ ಭಾಗಕ್ಕೆ, ಮೇಲ್ಮೈ ಕೆಳಮೈ ಎರಡೂ ಭಾಗದಲ್ಲೂ ಸಿಂಪರಣೆ ಮಾಡ್ಬೇಕಾಗತ್ತೆ. ಹಾಗೆ ಕಾಯಿಗಳಿಗೂ ಸಹ ಮಾಡ್ಕೊಂಡ್ರೆ ಬೋರ್ಡೋ ದ್ರಾವಣನ ಈ ರೋಗನ ನಾವು ತುಂಬಾ ತಡೆಗಟ್ಟಬಹುದು ಮಳೆಗಾಲದ ಮುಂಚೆ.
ಅಂದ್ರೆ ಎಲೆಗಳು ಕಾಯಿಗಳು ಎಲ್ಲ ಚೆನ್ನಾಗಿ ನೆನೆಯೋ ರೀತಿಯಲ್ಲಿ ಸಿಂಪರಣೆ ಮಾಡಬೇಕು.
ಸಿಂಪರಣೆ ಮಾಡ್ಬೇಕಾಗತ್ತೆ.
ಅಂದ್ರೆ ಕ್ಷಾರೀಯ pH ಇರಬೇಕು ಅಂತೀರಿ ಬೋರ್ಡೋ ದ್ರಾವಣ.
ಹೌದು ಹೌದು.
ಆ ರೀತಿಯಾಗಿ ನಾವು ರಸಸಾರ ಅಥವಾ pH ಅನ್ನು ಹೊಂದಿಸಬೇಕಾಗತ್ತೆ.
ಹೌದು.
ನಾವು ಸುಣ್ಣದ ದ್ರಾವಣವನ್ನು ಬಳಸ್ಕೊಂಡು ಆ ಆಮ್ಲೀಯತೆಯನ್ನು ಕಡಿಮೆ ಮಾಡಬೇಕಾಗತ್ತೆ.
ಹೌದು.
ಆಮ್ಲೀಯತೆ ಕಡಿಮೆ ಮಾಡಿ ಸ್ವಲ್ಪ ಕ್ಷಾರೀಯ pH ಕಡೆ ಇರಬೇಕಾಗತ್ತೆ ಅದು.
ಹೌದು.
ಅದರಿಂದ ಪರಿಣಾಮಕಾರಿ ಒಂದು ಕೆಲಸ ಚೆನ್ನಾಗಾಗತ್ತೆ ಅಂತೀರಾ?
ಹೌದು ಸರ್. ಅದರಲ್ಲಿ ಬೋರ್ಡೋ ದ್ರಾವಣದಲ್ಲಿ ಕಾಪರ್ನ ಅಂಶ ಡಿಸ್ಟ್ರಿಬ್ಯೂಷನ್ ಚೆನ್ನಾಗಾಗತ್ತೆ. ಹಾಗೇನೆ ಅದು ಕ್ಷೀಣಿಸ್ತಾ ಬರೋದು ಕಡಿಮೆ ಆಗ್ತಾ ಬರುತ್ತೆ. ಅಂದ್ರೆ ನ್ಯೂಟ್ರಲ್ pH ಅಲ್ಲಿ ನಾವು 60 days validity ಅಂತ ಹೇಳ್ತೀವಿ, ಬಟ್ ಇದರಲ್ಲಿ ಆಲ್ಕಲೈನ್ pH 90 days ತನಕ ಅದು ಎಫೆಕ್ಟಿವ್ ಇರುತ್ತೆ ಅಂತ ಹೇಳ್ಬೋದು ಸರ್.
ಅಂದ್ರೆ ಒಂದು ಸರಿ ಸಿಂಪರಣೆ ಮಾಡಿದ್ರೆ ಅಲ್ಲಿವರೆಗೂ ಪರಿಣಾಮ ಇರುತ್ತೆ.
ಹಾ ಹಾ
ಆದ್ರೆ ಅದು ಕ್ಷಾರೀಯವಾಗಿರಬೇಕು.
ಕ್ಷಾರೀಯವಾಗಿರ್ಬೇಕು.
ಕ್ಷಾರೀಯವಾಗಿರೋದು ಬಹಳ ಮುಖ್ಯ ಅಂತ.
45 to 90 days ತನಕ ಅದು ಎಫೆಕ್ಟಿವ್ ಆಗಿರುತ್ತೆ.
ಈ ರೋಗ ಬರೋದನ್ನ ತಡೆಗಟ್ಟೋದಕ್ಕೆ ಅದು ಯಶಸ್ವಿ ಆಗುತ್ತೆ.
ಯಶಸ್ವಿ ಆಗುತ್ತೆ.
ತಾವು ಹೇಳಿದ್ದು ಮುಂಜಾಗ್ರತಾ ಕ್ರಮಗಳು, ರೋಗ ಬರೋದಕ್ಕಿಂತ ಮುಂಚೆ ನಮ್ಮ ಕಾಫಿ ಬೆಳೆಗಾರರು ಕೈಗೊಳ್ಳಬೇಕಾದಂಥ ಮುಂಜಾಗ್ರತಾ ಕ್ರಮಗಳು. ಇನ್ನು ಒಂದ್ಸರಿ ರೋಗ ಬಂದ ಮೇಲೆ ಏನೇನು ಕ್ರಮ ಕೈಗೊಳ್ಳಬೇಕಾಗತ್ತೆ ಅಂತೀರಿ?
ಬಂದ್ಮೇಲೆ ಸರ್, ಇದನ್ನೆಲ್ಲ ಮಾಡಿದ್ಮೇಲೆ ಈ ಮರಗಸಿ ಮತ್ತೆ ಗಿಡದ ಬುಷ್ ಮ್ಯಾನೇಜ್ಮೆಂಟ್, ಈ ನೆತ್ತಿ ಬಿಡಿಸೋದು ಅಥವಾ ಚಿಗುರು ತೆಗೆಯೋದನ್ನೆಲ್ಲ ಮಾಡಾದ್ಮೇಲೂ ಕೂಡ ಬಂದ್ರೆ ಈ ರೋಗ ಪೀಡಿತ ಎಲೆಗಳು ಮತ್ತೆ ಹಣ್ಣುಗಳನ್ನ ಸಂಗ್ರಹಿಸಿ ಮಣ್ಣಿನಲ್ಲಿ ಹೂತಾಕ್ಬೇಕು. ಯಾಕೆಂದ್ರೆ ರೋಗಾಣುದು ಪಾಪ್ಯುಲೇಷನ್ ಅದ್ರದ್ದು ಸಂಖ್ಯೆ ಜಾಸ್ತಿ ಆಗೋದನ್ನ ನಾವು ಫಸ್ಟ್ ಕಡಿಮೆ ಮಾಡ್ಕೋಬೇಕು. ಆಮೇಲೆ ಒಂದು ಕೂಡ ಸಹಾಯ ಆಗುತ್ತೆ. ಯಾಕೆಂದ್ರೆ ನೆಕ್ಸ್ಟ್ ವರ್ಷದಲ್ಲಿ ಈ ರೋಗಾಣುವಿನ ಪ್ರಮಾಣ ಕಡಿಮೆ ಆಗ್ತದೆ, ಹಾಗೆ ಹರಡುವಿಕೆನೂ ಕೂಡ ಕಡಿಮೆ ಆಗ್ತದೆ. ಹಾಗೆ ಮಳೆ ಬಿಡುವು ನೀಡಿದಾಗ ರೋಗದ ಹರಡುವಿಕೆನ ಮತ್ತು ಅಕಾಲಿಕ ಹಣ್ಣುಗಳ ಉದುರುವಿಕೆನ ಕಡಿಮೆ ಮಾಡಲು ರೋಗ ಪೀಡಿತ ಎಲೆಗಳು ಮತ್ತು ಹಣ್ಣುಗಳ ತೆಗೆದ್ಮೇಲೆ ಶಿಲೀಂಧ್ರನಾಶಕ, ಇದು ಶರೀರವ್ಯಾಪಿ ಶಿಲೀಂಧ್ರನಾಶಕವಾದ ಟೆಬುಕೊನಜೋಲ್ನ ಅಥವಾ ಬುನೋಸ್ ಅಂತ ಹೇಳ್ತೀವಿ ಇದನ್ನ, ಟುಬುಕೊನೊಜೋಲ್, ಅದನ್ನ 200 ಮಿಲಿ ಲೀಟರ್ ಒಂದು ಬ್ಯಾರಲ್ಗೆ, ಮತ್ತೆ 50 ml Planofix, ಮತ್ತೆ ಹಾಗೇನೆ ಅದ್ರ ಜೊತೆ 100 ml ಅಂಟನ್ನ ಸೇರಿಸಿ ಈ ಮಿಶ್ರಣನ ಸಿಂಪರಣೆ ಮಾಡ್ಬೇಕಾಗತ್ತೆ.
ಹ್ಮ್. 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 ಹ್ಮ್.
ಹಾಗೆ ಇದನ್ನ ಎಲ್ಲ ಬೆಳೆಯುತ್ತಿರೋ ಕಾಯಿಗಳು ಮತ್ತೆ ಎಲೆಗಳ ಮೇಲೆ ಹಾಗೂ ಕೆಳಗೆ ಮತ್ತೆ ಎಳೆ ಕೊಂಬೆಗಳು ಇದಕ್ಕೆಲ್ಲಾನು ನಾವು ಸಿಂಪರಣೆ ಮಾಡೋದ್ರಿಂದ ಈ ರೋಗನ ತಡೆಗಟ್ಟಬಹುದು ಸರ್.
ಹ್ಮ್. ಹ್ಮ್. ಈಗ ಡಾಕ್ಟರ್ ರಂಜನಿ ಅವರೇ, ಈ ಒಂದು ವಿಪರೀತ ಮಳೆ ಇರೋ ಸಂದರ್ಭದಲ್ಲಿ ಕಾಫಿ ಬೆಳೆಗೆ ಪೋಷಕಾಂಶಗಳನ್ನೇನಾದರೂ ಕೊಡಬೇಕಾಗತ್ತಾ?
ಹೌದು ಸರ್, ಮಳೆಗಾಲ ವಿರಾಮ ಕೊಟ್ಟಾಗ ಎಕರೆಗೆ 1 ಚೀಲ ಯೂರಿಯಾ ಅಥವಾ 2 ಚೀಲ ಅಮೋನಿಯಂ ಸಲ್ಫೇಟ್ ಮತ್ತೆ 25 kg MOP ಹಾಕೋದ್ರಿಂದ ತುಂಬಾ ಪ್ರಯೋಜನ ಆಗುತ್ತೆ.
ಹ್ಮ್. ಹ್ಮ್. ಹ್ಮ್.
ಇದೇನ್ ಮಾಡುತ್ತೆ ಅಂದ್ರೆ ಗಿಡಗಳಿಗೆ ಸಾರಜನಕವನ್ನ ಒದಗಿಸುತ್ತೆ, ಹಾಗೆ ಎಲೆ ಮತ್ತೆ ಹಣ್ಣುಗಳು ಉದುರೋದನ್ನ ಕಡಿಮೆ ಮಾಡುತ್ತೆ.
ಹ್ಮ್. ಹ್ಮ್. ಹ್ಮ್.
ಮತ್ತೆ ಹಾಗೆ ಇದು ಸಸ್ಯಗಳ ಬೆಳವಣಿಗೆಗೂ ಕೂಡ ಪ್ರಯೋಜನಕಾರಿಯಾಗುತ್ತೆ ಸರ್.
ಹ್ಮ್. ಹ್ಮ್. ಹ್ಮ್.
ಇದು ಮಳೆ ವಿರಾಮ ಕೊಟ್ಟಾಗ ಈ ಪೋಷಕಾಂಶಗಳನ್ನ ನಾವು ಒದಗಿಸ್ಬೇಕಾಗುತ್ತೆ.
ಏಕೆಂದರೆ ಮಳೆ ಬರ್ತಾ ಇದ್ದ ನಾವು ಕೊಟ್ಟರೆ ಮತ್ತೆ ಕೊಚ್ಚಿ ಹೋಗುತ್ತದು, ಏನು ಪ್ರಯೋಜನ ಆಗಲ್ಲ.
ಹೌದೌದು. ಹ್ಮ್,
ಶಿಲೀಂಧ್ರನಾಶಕಗಳ ಸಿಂಪರಣೆಯನ್ನು ಕೂಡ ಮಳೆ ಬಿಡುವು ಕೊಟ್ಟಾಗಲೇ ಮಾಡಬೇಕಾಗತ್ತಲ್ವಾ?
ಹೌದು ಸರ್,
ಮತ್ತು ಪೋಷಕಾಂಶಗಳ ಪೂರೈಕೆಯನ್ನು ಕೂಡ ಅದೇ ಸಂದರ್ಭದಲ್ಲೇ ಮಾಡ್ಕೋಬೇಕಾಗತ್ತೆ.
ಮಾಡ್ಬೇಕಾಗುತ್ತೆ.
ಹಾಂ ಹಾಂ ಹಾಂ. ಇವು ಮುಖ್ಯವಾಗಿ ಈ ಕಾಫಿ ಕಪ್ಪು ಕೊಳೆ ರೋಗ ಮತ್ತು ಕಾಯಿ ತೊಟ್ಟು ಕೊಳೆ ರೋಗದ ನಿರ್ವಹಣಾ ಕ್ರಮಗಳು.
ಹೌದು.
ಇನ್ಯಾವ್ಯಾವ ರೋಗಗಳು ಬರ್ತವೆ ಅಂತೀರಿ ಕಾಫಿ ಬೆಳೆಗೆ?
ಕಪ್ಪು ಕೊಳೆ ರೋಗ ಹಾಗೂ ಕಾಯಿ ತೊಟ್ಟು ಕೊಳೆ ರೋಗ ಎರಡು ಪ್ರಮುಖ ರೋಗ. ಆದ್ರೆ ಇನ್ನೊಂದು ರೋಗ ಕೂಡ ಕಾಫಿ ತೋಟಗಳಲ್ಲಿ ನೋಡ್ಬೋದು ಸರ್.
ಹ್ಞೂ.
ಅದು ಏನ್ ಹೇಳ್ತೀವಿ, ಮೈರೋಥೀಶಿಯಂ ಎಲೆ ಚುಕ್ಕೆ ಹಾಗೂ ಕಾಯಿ ಕೊಳೆ ರೋಗ ಅಂತ ಹೇಳ್ತೀವಿ ಸರ್.
ಓಹೋ ಹೋ ಹೋ.
ಇದೇನಂದ್ರೆ ಇದು ಜಾಸ್ತಿ ಮೊದಲು ಇರ್ಲಿಲ್ಲ ಕಾಫಿ ತೋಟಗಳಲ್ಲಿ, ಬಟ್ ಇತ್ತೀಚಿನ ದಿನಗಳಲ್ಲಿ ಈ ರೋಗನ ನೋಡ್ತಾ ಇದೀವಿ.
ಹ್ಞೂ. ಹ್ಞೂ ಹ್ಞೂ. ಅಂದರೆ ಈ ರೋಗದ ಲಕ್ಷಣಗಳು ಹೇಗಿರ್ತವೆ ಅಂತೀರಿ?
ಇದು ಹೇಗೆ ಅಂದ್ರೆ ಬಾಧಿತ ಕಾಫಿ ಗಿಡಗಳ ಎಲೆಗಳ ಮೇಲೆ ಕಂದು ಬಣ್ಣದ ವೃತ್ತಾಕಾರದ ಚುಕ್ಕೆಗಳು, ಕಾನ್ಸಂಟ್ರಿಕ್ ರಿಂಗ್ಸ್ ಇರುವಂತ ಚುಕ್ಕೆಗಳನ್ನ ನೋಡ್ಬೋದು.
ಹ್ಞೂ. ಹ್ಞೂ. ಹ್ಞೂ.
ಈ ತರದ ಚುಕ್ಕೆಗಳು ಒಂದಕ್ಕೊಂದು ಕೂಡ್ಕೊಳ್ತವೆ ಹಾಗೂ ಎಲೆ ಭಾಗ ಎಲ್ಲಾನು ಆವರಿಸ್ಕೊಂಡು ಎಲೆ ಕಪ್ಪಾಗಿ ಉದುರ್ ಹೋಗ್ಬಿಡತ್ತೆ.
ಹ್ಞೂ. ಹ್ಞೂ ಹ್ಞೂ ಹ್ಞೂ.
ಹಾಗೆ ಈ ಚುಕ್ಕೆಗಳ ಮೇಲೆ ಶಿಲೀಂಧ್ರದ ಬೀಜಾಣುಗಳು ಬೆಳೆಯೋದನ್ನ ಸಹ ನೋಡ್ಬೋದು.
ಹ್ಞೂ.
ಒಂಥರ ಕಪ್ಪು ಕಪ್ಪು ಪುಡಿಯಾಗಿ ವೃತ್ತಾಕಾರದ ಚುಕ್ಕೆಗಳ ಮೇಲೆ ಅದು ಬೆಳವಣಿಗೆನ ನೋಡ್ಬೋದು, ಆ ಬೀಜಾಣುಗಳ ಬೆಳವಣಿಗೆಯನ್ನು.
ಹ್ಞೂ ಹ್ಞೂ ಹ್ಞೂ.
ಹಾಗೆ ಇದು ಕಾಯಲ್ಲೂ ಸಹ ಬರುತ್ತೆ, ಸೇಮ್ ಲಕ್ಷಣಗಳೇ ಇರುತ್ತೆ. ಕಾಯಿಗಳ ಮೇಲೂ ಸಹ ವೃತ್ತಾಕಾರದ ಚುಕ್ಕೆಗಳು ಸಣ್ಣದಾಗಿ ನೋಡ್ಬೋದು.
ಹ್ಞೂ.
ಹಾಗೆ ಅದರದ ಬೀಜಾಣುಗಳನ್ನು ಸಹ ನಾವು ಕಾಯಿಗಳ ಮೇಲೆ ಬರಿಗಣ್ಣಿನಿಂದ ಅದನ್ನ ನೋಡ್ಬೋದು ಸರ್.
ಹ್ಞೂ ಹ್ಞೂ
ಹಾಗೆ ಇಲ್ಲಿ ಬಾಧಿತ ಎಲೆಗಳು ಮತ್ತೆ ಕಾಯಿಗಳು ಎರಡೂ ಸಹ ಉದುರು ಹೋಗುತ್ತೆ.
ಹ್ಞೂ. ಹ್ಞೂ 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 ಹ್ಞೂ. ಅಂದರೆ ಇದು ಕೂಡ ಮಳೆಗಾಲದಲ್ಲೇ ಬರುವಂಥ ರೋಗ ಅಂತ ಅನ್ಬೋದು.
ಹೌದು, ಮಳೆಗಾಲದಲ್ಲೇ ಬರುವಂತ ರೋಗ. ಹಾಗೆ ಮತ್ತೆ ಇದು ಜಾಸ್ತಿ ನಾವು ನೋಡೋದು ತೋಟಗಳಲ್ಲಿ, ಹೊಸದಾಗಿ ನೆಟ್ಟ ಕಾಫಿ ಗಿಡಗಳಲ್ಲಿ, ಚಿಕ್ಕ ಗಿಡಗಳಲ್ಲಿ ಜಾಸ್ತಿ ನಾವು ನೋಡ್ಬೋದು ಇದನ್ನ.
ಹ್ಞೂ. ಅಂದರೆ ಎಳೆ ಗಿಡಗಳಲ್ಲೇ ಹೆಚ್ಚಾಗಿ ಕಾಣ್ಬೋದು ಇದನ್ನ.
ಹಾ ಹೌದು, ಹೊಸ ತೋಟಗಳಲ್ಲಿ ಜಾಸ್ತಿ ನೋಡ್ಬೋದು.
ಹಾಂ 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 ಹಾಂ. ಅಂದರೆ ಅರೇಬಿಕಾ ಮತ್ತು ರೋಬಸ್ಟ ಎರಡರಲ್ಲೂ ಕಂಡು ಬರುತ್ತಾ?
ಎರಡರಲ್ಲೂ ಬರುತ್ತೆ.
ಹ್ಞೂ.
ಆದ್ರೆ ಅರೇಬಿಕಾದಲ್ಲಿ ಇದರದ ತೀವ್ರತೆ ಜಾಸ್ತಿ ಇರುತ್ತೆ ಸರ್, ಕಂಪೇರ್ ಟು ರೋಬಸ್ಟಾ.
ಹಾಂ ಹಾಂ ಅಂದರೆ ರೋಗ ನಿರೋಧಕ ಶಕ್ತಿ ಅಷ್ಟರ ಮಟ್ಟಿಗಿಲ್ಲ ಅಂತೀರಿ.
ಹೌದು.
ಇನ್ನು ಮುಂಜಾಗ್ರತೆ ಏನಾದರೂ ವಹಿಸ್ಬೋದಾ ಇದಕ್ಕೆ, ಮೈರೋಥೇಶಿಯಂ ಎಲೆ ಚುಕ್ಕೆ ರೋಗಕ್ಕೆ?
ಹೌದು ಸರ್, ಈ ಮೈರೋಥೀಶಿಯಂ ಅನ್ನೋ ರೋಗಾಣು ಕಳೆಗಳಿಗೂ ಸಹ ಬಾಧಿಸುತ್ತೆ. ಕಳೆಗಳಲ್ಲೂ ಸಹ ಸೇಮ್ ಲಕ್ಷಣಗಳನ್ನ ನಾವು ನೋಡ್ಬೋದು. ಹಾಗಾಗಿ ಈ ಕಾಫಿ ತೋಟಗಳಲ್ಲಿ ಕಳೆಗಳನ್ನ ಇರದಂತೆ ನೋಡ್ಕೊಳ್ಳೋದು ಬಹಳ ಮುಖ್ಯವಾಗುತ್ತೆ ಸರ್. ಹಾಗೆ ಈ ಮಳೆಗಾಲದ ಸಮಯದಲ್ಲಿ ಕಳೆ ತೆಗೆಯಕ್ಕೆ ಬ್ರಷ್ ಕಟರ್ನ ಉಪಯೋಗಿಸಬಾರ್ದು, ನಾವು ಉಪಯೋಗಿಸೋಕೆ ನಾವು ಹೇಳಲ್ಲ. ಯಾಕೆಂದ್ರೆ ಈ ರೋಗಾಣು ಆ ಕಳೆ ಗಿಡಗಳಲ್ಲಿ ಇರೋದ್ರಿಂದ ಆ ಬ್ರಷ್ ಕಟರ್ ಉಪಯೋಗಿಸಿದ್ರೆ ಈ ರೋಗಾಣು ಹರಡುವಿಕೆ ತುಂಬಾ ಜಾಸ್ತಿ ಆಗತ್ತೆ ಹಾಗೂ ತುಂಬಾ ದೂರದವರೆಗೂ ಸಹ ಇದು ತಲುಪತ್ತೆ.
ಅಂದ್ರೆ ಅದು ಚೂರುಗಳು ಸಿಡಿದು ಎಲ್ಲ ಹಬ್ಬೋದು ಅಂತೀರಿ?
ಹೌದು ಸರ್, ಅದರ ಬೀಜಾಣುಗಳು ತುಂಬಾ ದೂರಕ್ಕೆ ಸಿಡಿದು ಗಾಳಿಯಲ್ಲಿ ಸಹ ಹೋಗಿ ಜಾಸ್ತಿ ಆಗ್ತಾ ಹೋಗುತ್ತೆ. ಹಾಗಾಗಿ ಮಳೆಗಾಲದಲ್ಲಿ ನಾವು ಆದಷ್ಟು ಡಬ್ಬೆ ಯೂಸ್ ಮಾಡ್ಕೊಂಡು ವೀಡಿಂಗ್ ಮಾಡೋದ್ರಿಂದ, ಕಳೆ ತೆಗೆಯೋದ್ರಿಂದ ಉಪಯೋಗ ಆಗುತ್ತೆ. ಹಾಗೆ ಆದಷ್ಟು ನಾವು ಬ್ರಷ್ ಕಟರ್ನ ಯೂಸ್ ಮಾಡದೇ ಇರೋದು ತುಂಬಾ ಒಳ್ಳೇದು.
ದಬ್ಬೆ ಕಳೆ ಅಂತಾರಲ್ಲ, ಅದು ಮಾಡ್ಬೇಕಾಗತ್ತೆ.
ದಬ್ಬೆ ಕಳೆನ ಮಾಡ್ಬೇಕಾಗತ್ತೆ,
ಅಂದ್ರೆ ಕತ್ತಿಗಳನ್ನ ಬಳಸಿ ಕೊಚ್ಚಬೇಕಾಗತ್ತೆ.
ಕೊಚ್ಚಬೇಕಾಗತ್ತೆ.
ಅದೇ ಒಂದು ಮುಖ್ಯವಾದ ಕ್ರಮ ಅಂತ ಅನ್ಬೋದು.
ಹೌದು.
ಇನ್ನ ನಾವು ಸಿಂಪರಣೆಯನ್ನು ಕೂಡ ಏನಾದ್ರು ಮಾಡ್ಬೋದಾ ಬರ್ದಂಗೆ ತಡೆಯೋದಕ್ಕೆ?
ಬಗ್ಗೆ ಹೇಳ್ತೀನಿ ಸರ್. ಇದು ರೋಗ ತೀವ್ರತೆ ಜಾಸ್ತಿ ಆದ್ರೆ ಶಿಲೀಂಧ್ರನಾಶಕ ಒಂದಿದೆ, ಪ್ರೋಪಿಕೊನಿಜೋಲ್ ಅಂತ ಹೇಳ್ತೀವಿ, ಟಿಲ್ಟ್ ಅಂತಾನು ಸಹ ಕರಿತೀವಿ ನಾವು ಇದನ್ನ, ಟ್ರೇಡ್ ನೇಮ್ ಟಿಲ್ಟ್ ಅಂತ ಹೇಳ್ತೀವಿ. ಪ್ರೋಪಿಕೊನಜೋಲ್ 25 EC ಇದನ್ನ 1 ಮಿಲಿ 1 ಲೀಟರ್ಗೆ ಸೇರಿಸಿ ಸ್ಪ್ರೇ ಮಾಡೋದ್ರಿಂದ ಈ ರೋಗನ ನಾವು ತಡೆಗಟ್ಟಬಹುದು ಸರ್.
ಮೈರೋಥೇಶಿಯಂ ಎಲೆ ಚುಕ್ಕೆ ರೋಗ.
ಹೌದು ಸರ್.
ಕಾಯಿ ಕೊಳೆ ರೋಗ ಅಂತಾನೂ ಕೂಡ ಕರೀತಾರೆ ಇದನ್ನ.
ಅಂದ್ರೆ ಇದು ಎಲೆಗೂ ಬರತ್ತೆ, ಹಾಗೆ ಕಾಯಿಗಳಿಗೂ ಸಹ ಬರುತ್ತೆ. ಹಾಗೆಗೋಸ್ಕರ ಇದನ್ನ ಮೈರೋಥೀಶಿಯಂ ಎಲೆ ಚುಕ್ಕೆ ಹಾಗೂ ಕಾಫಿ ಕಾಯಿ ಕೊಳೆ ರೋಗ ಅಂತ ಹೇಳ್ತೀವಿ ಸರ್.
ಅಂದ್ರೆ ಮೈರೋಥೀಶಿಯಂ ಶಿಲೀಂಧ್ರದಿಂದ ಬರುತ್ತೆ ಇದು.
ಹೌದು.
ಕಾಫಿ ಸಸಿಗಳನ್ನ ಮಾಡ್ಕೊಳ್ತೀವಲ್ಲ, ಅಲ್ಲಿ ನರ್ಸರಿನಲ್ಲಿ ಅಥವಾ ಸಸ್ಯಾಗಾರದಲ್ಲೂ ಏನಾದರೂ ರೋಗಗಳು ಕಂಡುಬರ್ತಾವ ಮಳೆಗಾಲದಲ್ಲಿ?
ಹೌದು. ಹಾ ಸರ್, ಇಲ್ಲೂ ಸಹ ಅದೇ ರೋಗಾಣು ಮೈರೋಥೀಶಿಯಂ ಅನ್ನೋ ರೋಗಾಣು ಇಂದಲೇ ಕಾಂಡಕ್ಷಯ ಮತ್ತು ಎಲೆ ಚುಕ್ಕೆ ರೋಗ ಅಂತ ಬರುತ್ತೆ ಸರ್. ಈ ರೋಗ ಕಾಫಿ ನರ್ಸರಿಗಳಲ್ಲಿ ಜೂನ್ನಿಂದ ಸೆಪ್ಟೆಂಬರ್ ವರೆಗೆ ತೀವ್ರವಾಗಿ ನಾವು ನೋಡ್ಬೋದು.
ಅಂದ್ರೆ ಮಳೆಗಾಲದಲ್ಲೇ ಹೆಚ್ಚಾಗಿ ಕಂಡುಬರುತ್ತೆ ಇದು.
ಹೌದು, ಇದು ಮಳೆಗಾಲದಲ್ಲೇ ಹೆಚ್ಚಾಗಿ ಕಂಡು ಬರುತ್ತೆ.
ಏನು ಲಕ್ಷಣಗಳು ಅಂತೀರಿ?
ಲಕ್ಷಣಗಳು ಹೇಗೆ ಅಂದ್ರೆ, ಇದು ಕಾಂಡದ ಮೇಲೆ ಕಂದು ಕಪ್ಪು ಬಣ್ಣದ ಮಚ್ಚೆಗಳು ಕಾಣ್ತವೆ. ಹಾಗೆ ರೋಗದ ತೀವ್ರತೆ ಹೆಚ್ಚಾದಾಗ ಒಂದೇ ಕಾಂಡದಲ್ಲಿ 2-3 ಮಚ್ಚೆಗಳನ್ನ ಸಹ ನೋಡ್ಬೋದು. ಹಾಗೆ ಇದು ಕಾಂಡಕ್ಕೆ ರೋಗ ತಗುಲಿದ್ರೆ ಈ ಸಸ್ಯಗಳನ್ನ ನಾವು ಕಳೆದುಕೊಳ್ಬೇಕಾಗುತ್ತದೆ. ಅಂದ್ರೆ ಇದನ್ನ ನಿರ್ವಹಣೆ ಮಾಡಕ್ ಆಗಲ್ಲ ನಾವು, ಆ ಸಸ್ಯಗಳು ನಮ್ಗೆ ಸಿಗಲ್ಲ. ಹಾಗೆ ಎಲೆಗಳ ಮೇಲೆ ಕಂದು ಬಣ್ಣದ ವೃತ್ತಾಕಾರದ ಮಚ್ಚೆಗಳು, ಸೇಮ್ ನಾವು ಫೀಲ್ಡ್ ಅಲ್ಲಿ ಹೇಗೆ ಹೇಳಿದ್ವೋ ಹೊಸ ತೋಟಗಳಲ್ಲಿ ಹೇಗೆ ರೋಗದ ಲಕ್ಷಣಗಳನ್ನ ಹೇಳಿದ್ನೋ ಹಾಗೆ ಇದ್ರಲ್ಲೂ ಸಹ ವೃತ್ತಾಕಾರದ ಮಚ್ಚೆಗಳನ್ನ ಕಾಣ್ಬೋದು. ಹಾಗೆ ಮಚ್ಚೆಗಳ ಮೇಲೆ ರೋಗಾಣುವಿನ ಬೀಜಾಣುಗಳು ಸಹ ಪುಡಿ ಪುಡಿಯಾಗಿ ಬೆಳೆದಿರೋದನ್ನ ನಾವು ನೋಡ್ಬೋದು.
ಅಂದ್ರೆ ಈ ಕಾಫಿ ಸಸಿಗಳಲ್ಲಿ ಕಂಡುಬರುವಂತ ಈ ರೋಗಗಳನ್ನ ಹೇಗೆ ನಿರ್ವಹಣೆ ಮಾಡಬಹುದು?
ಇಲ್ಲಿ ಮಳೆಗಾಲ ಪ್ರಾರಂಭವಾದಾಗ ನರ್ಸರಿಯ ಪಾತಿಯಲ್ಲಿರುವ ಕಾಫಿ ಗಿಡಗಳಿಗೆ ಮಳೆಯಿಂದ ರಕ್ಷಿಸಬೇಕಾಗತ್ತೆ. ಈ ಮಳೆಯಿಂದ ರಕ್ಷಿಸಲು ನಾವು ಪಾಲಿ ಹಾಳೆಯ ಮೇಲ್ಛಾವಣಿಯನ್ನು ನಿರ್ಮಿಸಬೇಕಾಗತ್ತೆ. ಅಂದ್ರೆ ಇದಕ್ಕೆ ರೈನ್ ಔಟ್ ಶೆಲ್ಟರ್ಸ್ ಅಂತ ಹೇಳ್ತೀವಿ. ಪ್ಲಾಸ್ಟಿಕ್ ನ ಉಪಯೋಗಿಸ್ಕೊಂಡು ಒಂದು ಮೇಲ್ಛಾವಣಿ ತರ ಮಾಡಿದ್ರೆ ಇದರಿಂದ ಒದ್ದೆ ಆಗೋದನ್ನ ತಡೆಗಟ್ಟಬಹುದು. ಹಾಗೆ ಇದು ರೋಗಾಣುವಿನ ಹರಡುವಿಕೆಯನ್ನು ಸಹ ನಾವು ತುಂಬಾನೇ ತಡೆಗಟ್ಟಬಹುದು. ಈ ಮೇಲ್ಛಾವಣಿಯನ್ನ ಹಾಕೋದ್ರಿಂದ ನಾವು 50% ರೋಗನ ಹಾಗೇನೆ ಕಡಿಮೆ ಮಾಡ್ಬೋದು.
ಅಂದ್ರೆ ಈ ಮೇಲ್ಛಾವಣಿಯನ್ನು ಬಳಸೋದು ಬಹಳ ಮುಖ್ಯ ಅಂತೀರಿ.
ಬಹಳ ಮುಖ್ಯ ಪಾತಿಗಳಲ್ಲಿ, ಅದು ನರ್ಸರಿಗಳಲ್ಲಿ ಈ ಮೇಲ್ಛಾವಣಿ ಬಳಸೋದ್ರಿಂದ ನಾವು ಈ ರೋಗಾಣುವನ್ನ ತುಂಬಾನೇ
ಮಳೆಗಾಲದಲ್ಲಿ ಬರದಂತೆ ತಡೀಬಹುದು ಅಂತೀರಿ.
ಬರದಂತೆ ತಡಿಬಹುದು ಸರ್.
ಒಂದ್ಸರಿ ರೋಗ ಬಂದ ಮೇಲೆ ಏನಾದರೂ ನಿಯಂತ್ರಣ ಕ್ರಮ ಕೈಗೊಳ್ಳಬೇಕಾಗತ್ತಾ?
ಹೌದು ಸರ್, ಇಲ್ಲಿ ಕಾಂಡಕ್ಕೆ ತಗುಲಿದ್ರೆ ಅದನ್ನ ಪಾತಿಯಿಂದ ಕಿತ್ತು ಬಿಸಾಡ್ಬೇಕಾಗತ್ತೆ, ಬಿಸಾಡಿ ನಾಶ ಮಾಡ್ಬೇಕಾಗತ್ತೆ. ನರ್ಸರಿಯಿಂದ ಹೊರಗೆ ತಗೊಂಡು ಹೋಗಿ ಅದನ್ನ ನಾಶ ಮಾಡ್ಬೇಕಾಗತ್ತೆ. ಹಾಗೆ ಎಲೆಗಳು ತುಂಬಾ ಬಾಧೆಗೊಳಗಾಗಿದ್ರೆ, ತುಂಬಾ ಪ್ರಮಾಣದಲ್ಲಿ ಎಲೆ ಕೊಳೆತು ಹೋಗಿದ್ರೆ ಆ ಎಲೆಗಳನ್ನ ಸಹ ಕೀಳ್ಬೇಕಾಗತ್ತೆ. ಇಲ್ಲ ಸ್ವಲ್ಪ ಪ್ರಮಾಣದಲ್ಲಿ ಇದ್ರೆ ಆ ಎಲೆಗಳನ್ನ ಅಲ್ಲೇ ಉಳಿಸ್ಕೊಂಡು ಶಿಲೀಂಧ್ರ ನಾಶಕಗಳಾದ ಈ ಪ್ರೋಪಿಕೊನಜೋಲ್ 25 EC ಇದನ್ನ 1 ಲೀಟರ್ಗೆ 1 ml ಬಳಸಿ ಅದನ್ನ ಸಿಂಪರಣೆ ಮಾಡ್ಬೋದು. ಹಾಗೆ ಇದ್ರ ನಂತರ ಒಂದು 20 ದಿವಸ ಕಳೆದು ಇನ್ನೊಂದು ಶಿಲೀಂಧ್ರ ನಾಶಕ ಇದೆ ಮ್ಯಾಂಕೋಸೆಬ್ ಅಂತ, ಅದನ್ನ 2 ಗ್ರಾಮ್ ಪ್ರತಿ ಲೀಟರ್ಗೆ ಬಳಸಿ ಸಿಂಪರಣೆ ಮಾಡಬೇಕು. ಹಾಗೆ ಇಲ್ಲಿ ಒಂದು ಗಮನ ಇಟ್ಕೊಳ್ಬೇಕಾಗತ್ತೆ ಸರ್, ನಾವು ಈ ಶಿಲೀಂಧ್ರ ನಾಶಕಗಳನ್ನ ಒಂದ್ಸತಿ ನಾವು ಪ್ರೊಪಿಕೊನಜೋಲ್ ಯೂಸ್ ಮಾಡಿದ್ರೆ ಇನ್ನೊಂದ್ಸತಿ ಮ್ಯಾಂಕೋಸೆಬ್ ಆಲ್ಟರ್ನೇಟ್ ಆಗಿ ಯೂಸ್ ಮಾಡ್ಬೇಕಾಗತ್ತೆ.
ಒಂದೇ ಶಿಲೀಂಧ್ರನಾಶಕವನ್ನು ಬಳಸಬಾರದು.
ಇಲ್ಲಿ ಏನಾಗುತ್ತೆ ಅಂದ್ರೆ ಪ್ರೊಪಿಕೊನಜೋಲ್ ನ ಶಿಲೀಂಧ್ರನಾಶಕವನ್ನ ನಿರಂತರವಾಗಿ ಬಳಸೋದ್ರಿಂದ ಇಲ್ಲಿ ಸಸ್ಯಗಳಿಗೆ ಟಾಕ್ಸಿಸಿಟಿ ಆಗುತ್ತೆ, ಅಂದ್ರೆ ಅದು ಕಪ್ಪಿಂಗ್ ಆಗ್ತಾ ಹೋಗುತ್ತೆ, ಅದ್ರದ್ದು ಬೆಳವಣಿಗೆ ಕುಂಠಿತವಾಗುತ್ತೆ. ಅದಕ್ಕೋಸ್ಕರ ನಾವು ಪ್ರೋಪಿಕೊನಜೋಲ್ ನ ನಿರಂತರವಾಗಿ ಬಳಸದೆ ಇದ್ರ ಬದಲಿಗೆ ಮ್ಯಾಂಕೋಸೆಬ್ ಮತ್ತೆ ಪ್ರೋಪಿಕೊನಜೋಲ್ ಎರಡನ್ನೂ ಆಲ್ಟರ್ನೇಟ್ ಆಗಿ ಬಳಸೋದ್ರಿಂದ ನಾವು ಈ ರೋಗನ ಪರಿಣಾಮಕಾರಿಯಾಗಿ ತಡೆಗಟ್ಟಬಹುದು.
ನಿರ್ವಹಣೆ ಮಾಡಬಹುದು. ಅಂದ್ರೆ ಮುಖ್ಯವಾಗಿ ನಮ್ಮ ರೈತ ಬಾಂಧವರು ಕಾಫಿ ಬೆಳೆನಲ್ಲಿ ಮಳೆಗಾಲದಲ್ಲಿ ತೇವಾಂಶದ ಪ್ರಮಾಣವನ್ನು ಕಡಿಮೆ ಮಾಡೋದ್ರ ಕಡೆಗೆ ಗಮನ ಕೊಡಬೇಕು. ಅಂದರೆ ತಾವು ತಿಳಿಸಿದಾಗೆ ಮರಕಸಿ ಗಿಡಕಸಿ ಇದೆಲ್ಲ ಮಾಡ್ಕೋಬೇಕಾಗತ್ತೆ. ತೋಟದಲ್ಲಿ ಬಸಿಗಾಲುವೆ ವ್ಯವಸ್ಥೆ ಮಾಡ್ಕೋಬೇಕು. ಒಟ್ಟಿಗೆ ಗಿಡದ ಬುಡದಲ್ಲಿ ನೀರು ನಿಲ್ಲದಂತೆ ಎಚ್ಚರಿಕೆಯನ್ನು ವಹಿಸೋದು ಬಹಳ ಮುಖ್ಯ ಅಂತೀರಿ.
ಹೌದು ಸರ್, ಇದೆಲ್ಲ ಮಾಡೋದ್ರಿಂದ ಮಳೆಗಾಲದಲ್ಲಿ ಬರುವಂತ ಪ್ರಮುಖವಾದ ರೋಗಗಳನ್ನ ನಾವು ಆದಷ್ಟು ತಡೆಗಟ್ಟಬಹುದು, ಹಾಗೆ ನಮ್ಮ ಇಳುವರಿಯನ್ನು ಸಹ ಹೆಚ್ಚಿಸ್ಕೊಳ್ಬೋದು.
ಆತ್ಮೀಯ ರೈತ ಬಾಂಧವರೇ, ಕಾಫಿ ಬೆಳೆಯನ್ನು ಬಾಧಿಸುವಂಥ ರೋಗಗಳ ನಿಯಂತ್ರಣದ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾಯಿತು ಅಂದರೆ ಡಾಕ್ಟರ್ AP Ranjini ಅವರನ್ನು ಅವರ ಮೊಬೈಲ್ ದೂರವಾಣಿ ಸಂಖ್ಯೆಯಲ್ಲೂ ಕೂಡ ಸಂಪರ್ಕಿಸಬಹುದು. ದೂರವಾಣಿ ಸಂಖ್ಯೆ ಹೀಗಿದೆ: 9663750040. ದೂರವಾಣಿ ಸಂಖ್ಯೆಯನ್ನು ಮತ್ತೊಮ್ಮೆ ಕೇಳಿ: 9663750040. ತುಂಬ ಸಂತೋಷ ಡಾಕ್ಟರ್ ರಂಜಿನಿ ಅವರೇ, ತಾವಿದುವರೆಗೂ ನಮ್ಮ ರೈತ ಬಾಂಧವರಿಗೆ ಮತ್ತು ರೈತ ಮಹಿಳೆಯರಿಗೆ ಈ ಕಾಫಿ ಬೆಳೆಯನ್ನು ಮಳೆಗಾಲದಲ್ಲಿ ಬಾಧಿಸುವಂಥ ರೋಗಗಳು ಮತ್ತು ಅವುಗಳ ನಿರ್ವಹಣಾ ಕ್ರಮಗಳ ಬಗ್ಗೆ ಸಾಕಷ್ಟು ವಿವರವಾಗಿ ಮಾಹಿತಿ ಮಾಡಿಕೊಟ್ಟಿದ್ದಾರೆ. ನಿಮಗೆ ತುಂಬ ಧನ್ಯವಾದಗಳು. ನಮಸ್ಕಾರ.
ಧನ್ಯವಾದಗಳು ಸರ್, ತಮಗೂ ಕೂಡ.
ಇವರನ್ನು ಸಂದರ್ಶಿಸಿದವರು PM Jagadish.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ.
ಸಿಗುವುದು ಪೆನ್ಷನ್ನ ಆಸರೆಯು, ಆಗದು ನಿರಾಸರೆ ಇನ್ನು. ಸಿಗುವುದು ಸಂತಸದ ಕ್ಷಣವು ಕಳೆವುದು ಸುಖದಿಂದ ವೃದ್ಧಾಪ್ಯ ರಕ್ಷಿತ ಆಗುವ ಅನ್ನದಾತ, ಸುರಕ್ಷಿತ ಆಗುವ ಅನ್ನದಾತ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆಯಿಂದ ಲಘು ಮತ್ತು ಸಣ್ಣ ಹಿಡುವಳಿದಾರ ರೈತರ ಭವಿಷ್ಯವಾಗುತ್ತೆ ಸುರಕ್ಷಿತ.
60 ವರ್ಷ ವಯಸ್ಸಾದ ನಂತರ 3,000 ರೂಪಾಯಿಗಳ ಮಾಸಿಕ ಪೆನ್ಷನ್ ಖಚಿತ.
55ರಿಂದ 200 ರೂಪಾಯಿಗಳ ಮಾಸಿಕ ಶುಲ್ಕ ನೀಡಿ 18ರಿಂದ 40 ವರ್ಷ ತನಕ ರೈತರು ಪ್ರವೇಶಿಸಬಹುದು.
ಈ ಅಂಶದಾನ ಯೋಜನೆಯಲ್ಲಿ ಸರ್ಕಾರ ನೀಡುತ್ತದೆ ಸಮಪಾಲು ಕೊಡುಗೆ.
ಎಲ್ಲ ರೈತ ಬಾಂಧವರು ಈ ಸೇವೆಯ ಪ್ರಯೋಜನಕ್ಕಾಗಿ ಜನಸೇವಾ ಕೇಂದ್ರಕ್ಕೆ ಹೋಗಿ
ಉಚಿತವಾಗಿ ತಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳಿ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ, ಅನ್ನದಾತರ ಪರಿಶ್ರಮಕ್ಕಾಗಿ ಈಗ ಪೆನ್ಷನ್ನಿಂದ ಅವರ ಮನೆ ಸುರಕ್ಷಿತ. ಕೃಷಿ ಮತ್ತು ರೈತ ಕಲ್ಯಾಣ ಖಾತೆ ಭಾರತ ಸರ್ಕಾರದ ವತಿಯಿಂದ ಜನಹಿತಕ್ಕಾಗಿ ಜಾರಿ.
ಇದುವರೆಗೆ kisanvani ಕೇಳಿದಿರಿ. ಕಾರ್ಯಕ್ರಮವನ್ನು ಪ್ರಾಯೋಜಿಸಿದವರು ಕೃಷಿ ಮತ್ತು ರೈತ ಕಲ್ಯಾಣ ಮಂತ್ರಾಲಯ, ಭಾರತ ಸರ್ಕಾರ.
ಕೋಟಿ ವಿದ್ಯೆಗಳಲ್ಲಿ ಕೃಷಿ ವಿದ್ಯೆಯೇ ಮೇಲು. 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 ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ.